ಎಲ್ಲ ಸಚಿವರಿಗೆ, ಎಲ್ಲ ಶಾಸಕರಿಗೆ, ಎಲ್ಲ ಸಂಸದರಿಗೆ ಮತ್ತು ಎಲ್ಲ ರಾಜಕಾರಣಿಗಳಿಗೂ, ಅದು Congress ಇರಲಿ, ಜೆ ಡಿ ಎಸ್ ಇರಲಿ, ಬಿಜೆಪಿ ಇರಲಿ, ಇನ್ಯಾವುದೇ ಪಕ್ಷಗಳಿರಲಿ, ಅಥವಾ ರಾಜ್ಯ ಸರ್ಕಾರ ಇರಲಿ ಅಥವಾ ಕೇಂದ್ರ ಸರ್ಕಾರ ಇರಲಿ, ನೀವು ನಡೆಸಬೇಕಾಗಿರೋದು ಜನತಾ ಸರ್ಕಾರನ. ಜನಗಳಿಂದ ಜನಗಳಿಗೋಸ್ಕರ ಜನಗಳಿಂದ ಆಯ್ಕೆಯಾದಂತಹ ಜನತಾ ಸರ್ಕಾರ ನಡೆಸಬೇಕು. ಗೊತ್ತಾಗ್ಲಿ, ಇದು Congress ಸರ್ಕಾರ, ಇದು ಬಿಜೆಪಿ ಸರ್ಕಾರ, ಇದು ಜೆ ಡಿ ಎಸ್ ಸರ್ಕಾರ ಮತ್ತು ಇನ್ನೊಂದು ಪಕ್ಷದ ಯಾವುದೋ ಸರ್ಕಾರ, ಅಥವಾ ಈ ವ್ಯಕ್ತಿ ಸರ್ಕಾರ, ಆ ವ್ಯಕ್ತಿ ಸರ್ಕಾರ, ವ್ಯಕ್ತಿಗತವಾಗಿ ಸರ್ಕಾರ ನಡೆಸೋದಕ್ಕೆ ಅಥವಾ ಪಕ್ಷಗತವಾಗಿ ಸರ್ಕಾರ ನಡೆಸೋದಕ್ಕೆ ಜನಗಳು ಓಟ್ ಹಾಕಿಲ್ಲ. ಜನಗಳು ಓಟ್ ಹಾಕಿರುವಂತದ್ದು ಜನಗಳಿಂದ ಜನಗಳಿಗಾಗಿ ಜನಗಳಿಗೋಸ್ಕರನೇ ಆಯ್ಕೆಯಾಗಿರುವಂತ ಜನತಾ ಸರ್ಕಾರ ನಡೆಸಲಿ, ಜನಪರ ಸರ್ಕಾರ ನಡೆಸಲಿ ಅಂತ. ಅದು ಬಿಟ್ಟು ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂದ್ರೆ, ನಿನ್ನೆ ಒಂದು ಕಾರ್ಯಕ್ರಮದಲ್ಲಿ ಏನು ಮಾನ್ಯ ಶಾಸಕರಾದಂತಹ ಪ್ರದೀಪ್ ಈಶ್ವರ್ ಅವರು ಇದು ಸಿದ್ದರಾಮಯ್ಯನ ಸರ್ಕಾರ, ನಿಮ್ಮಪ್ಪನ ಸರ್ಕಾರ ಅಲ್ಲ ಅಂತ ಏನು ಅಲ್ಲಿ ಯಾವ್ದೋ ಒಬ್ಬ ವ್ಯಕ್ತಿಗೋ ಅಥವಾ ಇನ್ಯಾರಿಗೆ ಹೇಳಿದ್ರು, ಯಾವ್ದೋ ಪಕ್ಷದವನ್ಗೆ ಹೇಳಿದ್ರು ಗೊತ್ತಿಲ್ಲ. ಆದ್ರೆ ಈ ಮಾತುಗಳನ್ನ ಒಬ್ರು ಶಾಸಕರಾದಂಥವ್ರು ಹೇಳಬಾರ್ದು. ಅದರಲ್ಲೂ ಪ್ರಮುಖವಾಗಿ ಪ್ರದೀಪ್ ಈಶ್ವರ್ ಅವರು ಶಿಕ್ಷಕರು ಕೂಡ ಹೌದು. ಯಾಕಂದ್ರೆ ಅವ್ರನ್ನ ಅನುಕರಣೆ ಮಾಡುವಂತ ಅನೇಕ ವಿದ್ಯಾರ್ಥಿಗಳಿರ್ತಾರೆ. ನೀವು ಈ ರೀತಿಯಾದಂತ ಹೇಳಿಕೆಗಳು ಕೊಟ್ಟಾಗ ವಿದ್ಯಾರ್ಥಿಗಳಿಗೆ ಏನಂತ ಮೆಸೇಜ್ ಕೊಡ್ತೀರಿ? ವಿದ್ಯಾರ್ಥಿಗಳಿಗೆ ಏನಂತ ನೀವು ತಿಳಿಸ್ತೀರಿ? ಆ ಹಾಗಾಗಿ ಮಾನ್ಯ ಪ್ರದೀಪ್ ಈಶ್ವರ್ ಅವರೇ, ಏನು ನೀವು ನಿನ್ನೆ ಆ ಒಂದು ಕಾರ್ಯಕ್ರಮದಲ್ಲಿ ಇಲ್ಲಿ ಸಿದ್ದರಾಮಯ್ಯನ ಸರ್ಕಾರ ಇರೋದು, ಇಲ್ಲಿ ಯಾವುದೋ ನಿಮ್ಮಪ್ಪನ ಸರ್ಕಾರ ಇಲ್ಲ, ಮತ್ತೊಂದಿಲ್ಲ ಅಂತ ಯಾರಿಗೋ ಹೇಳಿದಿರಲ್ಲ, ದಯವಿಟ್ಟು ಈ ತರ ಪದಗಳನ್ನ ಮಾನ್ಯ ಶಾಸಕರು, ಸಂಸದರುಗಳು, ರಾಜಕಾರಣಿಗಳು ಬಳಸಬಾರ್ದು. ಅದರಲ್ಲೂ ನೀವೊಬ್ಬರು ಶಿಕ್ಷಕರಾಗಿ ಈ ರೀತಿಯಾದಂತಹ ಪದಗಳನ್ನ ಬಳಸಿದಾಗ ವಿದ್ಯಾರ್ಥಿಗಳ ಮೇಲೆ ಯಾವ ರೀತಿ ಪರಿಣಾಮ ಬೀಳುತ್ತೆ? ಯಾಕಂದ್ರೆ ನೀವೊಬ್ಬರು ಶಿಕ್ಷಕರಾಗಿ ಶಿಕ್ಷಣ ಸಂಸ್ಥೆಯನ್ನ ನಡೆಸ್ತಾ ಇದ್ದೀರಿ. ನಡೆಸ್ತಾ ಇರ್ಬೇಕಾದ್ರೆ ಈ ರೀತಿಯಾದಂತ ಹೇಳಿದಾಗ ಅದು ತುಂಬಾ ಜನ ವಿದ್ಯಾರ್ಥಿಗಳಿಗೆ ಇನ್ಸ್ಪೈರ್ ಆಗುತ್ತೆ. ಹಾಗಾಗಿ ದಯವಿಟ್ಟು ಆ, ಏನು ಈ ರೀತಿಯಾದಂತಹ ಯಾವುದೇ ಒಂದು ಪಕ್ಷದ ಸರ್ಕಾರ, ವ್ಯಕ್ತಿಯ ಸರ್ಕಾರ ಅಂತ ಯಾವುದೇ ಶಾಸಕರು, ಸಂಸದರು, ರಾಜಕಾರಣಿಗಳು, ಅದು ಕೇಂದ್ರ ಸರ್ಕಾರ ಇರಲಿ, ರಾಜ್ಯ ಸರ್ಕಾರ ಇರಲಿ, ಬಳಸೋದನ್ನ ಬಿಟ್ಟು ಜನಗಳಿಂದ ಜನಗಳಿಗಾಗಿ ಜನಗಳಿಗೋಸ್ಕರ ಇರುವಂತ ಸರ್ಕಾರನೇ ಜನತಾ ಸರ್ಕಾರ. ಜನಗಳು ಓಟ್ ಹಾಕಿದ್ರೆ ಮಾತ್ರನೇ ನಿಮ್ಮ ಸರ್ಕಾರಗಳ ರಚನೆ ಆಗೋದು, ನೀವು ಶಾಸಕರಾಗೋದು, ಸಂಸದರಾಗೋದು, ರಾಜ್ಯ ಸರ್ಕಾರ ಆಗೋದು, ಕೇಂದ್ರ ಸರ್ಕಾರ ಆಗೋದು. ಜನಗಳು ಓಟ್ ಹಾಕ್ಲಿಲ್ಲ ಅಂತಂದ್ರೆ ಅದು ಸರ್ಕಾರ ಅನ್ಸ್ಕೊಳ್ಳಲ್ಲ. ಹಾಗಾಗಿ ದಯವಿಟ್ಟು ಯಾವುದೇ ಶಾಸಕರಿರಲಿ, ಸಂಸದರಿರಲಿ, ರಾಜಕಾರಣಿಗಳಿರಲಿ, ಜನಗಳಿಂದ ಜನಗಳಿಗಾಗಿ ಜನಗಳಿಗೋಸ್ಕರ ಇರುವಂತ ಜನತಾ ಸರ್ಕಾರವನ್ನ ಸರ್ಕಾರ, ಅದು ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ಇರ್ಬೋದು, ಯಾವುದೇ ಸರ್ಕಾರ ಇದ್ರೂ ನಡೆಸ್ಬೇಕು ಗೊತ್ತಾಗ್ಲಿ, ವ್ಯಕ್ತಿಗಳಾದಂತಹ ಅಥವಾ ಪಕ್ಷಗಳಿಗೆ ಸೀಮಿತ ಆದಂತಹ ಸರ್ಕಾರಗಳನ್ನ ನಡೆಸಬಾರ್ದು ಅಂತ ಅಥವಾ ಆ ಥರ ಮನೋಭಾವನೆ ಇಟ್ಕೊಳ್ಬಾರ್ದು ಅಂತ ಈ ಮುಖಾಂತರ ಆಗಿ ಹೇಳಕ್ ಇಚ್ಛೆ ಪಡ್ತೀನಿ.
ಸ್ವಲ್ಪ ನೋಡಿಕೊಂಡು ಮಾತಾಡಿ ರಾಜಕಾರಣಿಗಳು. ಹೆಂಗ್ ಬೇಕೋ ಹೆಗ್ಗು ಸಿಗ್ಗಿಲ್ಲದೆ ಮಾತಾಡಕ್ ಹೋಗ್ಬೇಡಿ, ಅದು ನಿಮಗೆ ಶೋಭೆ ತರುವಂಥದ್ದಲ್ಲ.